ಸಂಬಂಧಿಸದಂತೆ ಅಧಾವುದು ತನಗೆ. ತೆರಳಿದನಲ್ಲಿಂದ ಮಹಾವೀರನು ವೈಶಾಲಿಗೆ ಸೇರಿ ವೈಶಾಲಿಯನವನು ಧ್ಯಾನ ಸಜ್ಞಾನಸ್ಥನಾದನೊಂದು ಕಂಹಾರ ಶಾಲೆಯಲಿ ಕಳೆಯಲಂತೆಯೇ ದಿನವೆರಡು ಆ ಸ್ಥಳದಿ ಮೌನ ಧ್ಯಾನದಲ್ಲಿ. ಬಂದನಲ್ಲಿಗೆ ಆ ಕಮ್ಮಾರ ಶಾಲೆಯ ಯಜಮಾನನು ಈ ಮುನ್ನ ಭಾರದಿದ್ದನವನು ಆರು ತಿಂಗಳಿಂದಲೂ ಅಲ್ಲಿಗೆ ಎಡಬಿಡದೆ ಅನಾರೋಗ್ಯದ ಕಾರಣವಿದೆ. ಅಂತಿರಲು ಅವನು ಕಾಣುತ್ತಲೇ ತನ್ನ ಸ್ಥಳದಲ್ಲಿ ನಗ್ನಮುನಿ ನಗ್ನಮುನಿಯೋರ್ವನು ಕುಳಿತಿಹುದನು. ಭಾವಿಸಿದನದನು ಅಶುಭವೆಂದು ಅಂತೆಯೇ ಉಕ್ಕಿ ಬರಲು ಕೋಪವದು ತೆಗೆದು ಸುತ್ತಿಗೆಯನವನು ಎತ್ತಿದನವಗೆ ಹೊಡೆಯಲೆಂದು ಒಡೆಯ ಹೋಗುವಂತೆ ತಾನೇ ತನ್ನ ಪುಣ್ಯದ ಕುಂಭವನು ತಟ್ಟನೆ ತಡೆಯಿತವನ ಕೈ ಹಿಡಿಯಲದನು ಓರ್ವ ಸಜ್ಜನನು. ಅಂತೆ ಅರಹಲಾ ವ್ಯಕ್ತಿ ಮಹಾವೀರನ ಬಗೆಗೆ ತನ್ನರಿತು ತನ್ನಪರಾಧವನು ಆ ಕಮ್ಮಾರನು ಎರಗಿದನು ಮಹಾಮುನಿಯ ಪದತಲಕ್ಕೆ ಸುರಿಸುತ ಕಂಬನಿಯನ್. ಸ್ವಾಮಿ ಮನ್ನಿಸರೆನ್ನ ಅಪರಾಧವನು ತಿಳಿಯದೇ ನಾನೆಸಗಿದೆ ತಪ್ಪನು ಮುರಿಯ ಹೋದೆ ಪುಣ್ಯದ ಹೊಡೆಯನು ಒಡೆಯ ಹೋದೆ ಸುಕೃತ ಬಿಂಬವನು ದಯೆ ತೋರಿ ಮನ್ನಿಸೆರನು ಬಳಿಕ ಪಾತ್ರನಾಗಿ ಸ್ವಾಮಿ ಅನುಗ್ರಹಕ್ಕೆ ಆ ಕಂಹಾರನು ತೆರಳಿದಲ್ಲಿಂದ ತಳೆದು ತನ್ನೆದೆಯಲಿ ಧನ್ಯತಾ ಸಿರಿಯನು ಧನ್ಯತಾ ಸಿರಿಯನು. ಹಬ್ಬ ಮಹಾವೀರ ಮಹಾದರ್ಶನದ ತುಂಬ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಧನ್ಯತೆಯ ಹೊಳೆಯನ್ನೇ ಹರಿಸಿದ್ದಾರೆ. ಹೀಗೆ ರಾಜಗೃಹದ ಕಡೆ ಮಹಾವೀರ ಮುನಿ ಹೋಗ್ತಾರೆ ವೈಶಾಲಿಗೆ. ಆ ವೈಶಾಲಿಯಲ್ಲಿ ಕಮ್ಮಾರನ ಶಾಲೆಯಲ್ಲಿ ಅವರು ಧ್ಯಾನಾಸಕ್ತನಾಗಿದ್ದಾರೆ. ಆ ಮೌನ ಧ್ಯಾನದಲ್ಲಿ ಆಗ ಅಲ್ಲಿಗೆ ಕಮ್ಮಾರ ಶಾಲೆಯ ಯಜಮಾನ ಬರ್ತಾನೆ. ಯಾಕೆಂದರೆ ಅವನಿಗೂ ಕೂಡ ಅನಾರೋಗ್ಯ ಇತ್ತು, ತುಂಬ ಕೆಲವು ಮಾಸಗಳಲ್ಲಿಗೆ ಬಂದಿರೋದಿಲ್ಲ. ಅವನಲ್ಲಿ ಬಂದಾಗ ಆ ಕಮ್ಮಾರ ಶಾಲೆ ಮುನಿ ಪದ್ಮಾಸನವನ್ನು ಹಾಕೊಂಡು ಕುಳಿತುಕೊಂಡಿದ್ದಾರೆ. ಈಗ ಅವನು ಬಂದ ತಕ್ಷಣ ಇದು ಅಶುಭ, ಯಾರು ನಗ್ನ ಮುನಿ ಕೂತ್ಕೊಂಡಿದ್ದಾನೆ ಅಂತ ಹೇಳಿತ್ತು. ಒಂದು ಸುತ್ತಿಗೆಯನ್ನು ತೆಗೆದುಕೊಂಡು ಹೊಡಿಲಿಕ್ಕೆ ಹೋಗ್ತಾನೆ. ಹೇಗೆ ಪುಣ್ಯದ ಕಂಬ, ಕುಂಭ ಅಂದರೆ ಕಳಶ, ಪುಣ್ಯದ ಕಳಶವನ್ನು ತಾನೇ ಹೊಡೆದುಕೊಳ್ಳುವ ಹಾಗೆ ತಟ್ಟನೆ ಅವನಿಗೆ ಯಾವುದೋ ಕೈ ತಡೆಯುತ್ತಂತೆ ಆ ಆ ಓರ್ವ ಸಜ್ಜನ. ಆಗ ಮಹಾವೀರನ ಬಗೆಗೆ ಅವನೇನು ಅಪರಾಧ ಮಾಡಿದ್ದಾನೆ ಅಂಥೇಳಿ ಕಮ್ಮಾರ ಅವನಿಗೆ ಗೊತ್ತಾಯ್ತು, ಅಯ್ಯಯ್ಯೋ ಎಂಥ ಕೆಲಸ ಮಾಡಿದೆ ಅಂತ ಅವರ ಪಾದಾಬ್ಜ ಮುನಿಯ ಪಾದಾಬ್ಜಗಳಿಗೆ ನಮಸ್ಕಾರ ಮಾಡ್ತಾನೆ. ಸ್ವಾಮಿ, ನನ್ನ ಅಪರಾಧವನ್ನು ನೀವು ಕ್ಷಮಿಸಬೇಕು, ನಾನು ನನ್ನ ಪುಣ್ಯದ ಆ ಒಡೆಯನ್ನು ನಾನು ಇದು ಮಾಡ್ಕೊಂಬಿಡ್ತಿದ್ದೆ, ಅದು ನನಗೆ ದಾರಿ ತೋರಿಸಿ ಅಂತ ಹೇಳ್ತಾನಂತೆ. ಈಗ ಬಳಿಕ ಆ ಮಹಾವೀರ ಮುನಿಯ ಅನುಗ್ರಹಕ್ಕೆ ಕಮ್ಮಾರ ಪಾತ್ರನಾಗ್ತಾನೆ. ಆಗ ಧನ್ಯತಾ ಸಿರಿಯವನಿಗೆ ಪ್ರಾ ಪ್ರಾಪ್ತವಾಗ್ತಕ್ಕಂಥದ್ದನ್ನು ನಾವಲ್ಲಿ ಆ ಕಾಣಬಹುದು. ಒಟ್ಟಿನಲ್ಲಿ ಆ ಮಹಾವೀರ ಮಹಾದರ್ಶನದ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಸೋಪಾನ ಹನ್ನೆರಡು ಇಂದಿಗೆ ಮುಕ್ತಾಯವಾಗಿದೆ. ನಾಳೆ ಹದಿ ಸೋಪಾನ ಹದಿಮೂರರ ಬಗ್ಗೆ ತಿಳಿದುಕೊಳ್ಳೋಣ. ಇಡೀ ಮಹಾವೀರ ಮಹಾದರ್ಶನದಲ್ಲಿ ಮೋಕ್ಷ ಕಲ್ಯಾಣವ ಮೋಕ್ಷ ಕಲ್ಯಾಣದ ಆ ಒಂದು ಮಾ ಒಂದು ಪಂಚಕಲ್ಯಾಣಗಳಲ್ಲಿ ಮೋಕ್ಷ ಕಲ್ಯಾಣಕ್ಕೆ ಬಹಳ ಪುಟವನ್ನು ಮೀಸಲಾಗಿಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು.